ಹೀರೋಯಿನ್ ಹುಡುಕ್ಬೇಕು ಸರ್.
ಇದು ಇಂಪಾರ್ಟೆಂಟ್.
ಪಕ್ಕದಲ್ಲಿ ನಾನು ಕೂತಿದ್ನಲ್ಲ, ಪಟ್ಟಂತ ಹಿಂಗೆ ತಿರುಗ್ಬಿಟ್ಟೆ.
ಹ್ಮ್.
ನೀನೇ ಹೇಳಪ್ಪ, ನಾನು ಹೇಳ. ಮೇಡಮ್, ಮಹಾಂತೇಶ್ವರ ಹೀರೋ ಅವ್ರಿಗೆ.
ಹ್ಮ್.
ಹೌದಾ, ಓಕೆ ದೀಪ್, ಓಕೆ ಓಕೆ ಓಕೆ, ಸರಿ ಆಯಿತು.
ಹ್ಮ್. ಹ್ಮ್.
ನನಗೆ ಕೈಯೆಲ್ಲ ನಡ್ಗೋದು,
ಹೀರೋ ಕೈ ಹಿಡ್ಕೊಂಡು ರೂಢಿ ನಿಮಗೆ.
ಹೀರೋಯಿನ್ ಕೈ ಹಿಡ್ಕೊಂಡು ರೂಢಿ ಇಲ್ಲ.
ಇಲ್ಲ. ಈಗ ಪರಭಾಷೆ ಕಡೆಯಿಂದ ಏನಾದರೂ ಆಫರ್ ಬಂದರೆ ಹೇಗೆ?
ನಾನು ಯಾವತ್ತಿದ್ರು ಕನ್ನಡ ನಾಡಿನ ಮಗನೇ, ಹುಟ್ಟಿಲ್ಲಿ ಸಾವಿಲ್ಲಿ, ಬಟ್ ನಮ್ಮ ತನನ ಬೇರೆ ಕಡೆ ಹೋಗಿ ತೋರ್ಸ್ ಬರ್ತೀನಿ ಸರ್.
ಹ್ಮ್. ತೋರಿಸ್ಕೊ ಕ್ಯಾರೆಕ್ಟರಿಗೆ ಕೂದಲೆಲ್ಲ ತೆಗಿಬೇಕ್ರಿ, ಕಷ್ಟ ಕಷ್ಟ ಆಗ್ತದೆ.
ದೇವರಾಣೆ ಆಗಲ್ಲ ಸರ್, ಕಷ್ಟ ಆಗುತ್ತೆ. ಅವ್ರು ಹೇಳಿರೋ ಪಾತ್ರ ಎಕ್ಸ್ಟ್ರಾಡಿನರಿ ಆಗಿ ಕನೆಕ್ಟ್ ಆಯ್ತು ಅಂದ್ರೆ, ಈ ಪಾತ್ರ ನಾನು ಮಾಡ್ಲೇಬೇಕು ಅಂತ ನನ್ನ ಮನ್ಸಿಗೆ ಅನ್ಸಿದ್ರೆ ಆನ್ the spot ತೆಗಿತೀನಿ ಸರ್.
ಹ್ಮ್. ತಮಿಳಲ್ಲಿ ಯೋಗಿ ಬಾಬು ನೆನಪಾಗ್ತಾರೆ, ಕನ್ನಡದಲ್ಲಿ ನಿಮ್ಮ ನೋಡಿದ ತಕ್ಷಣ ಕನ್ನಡದ ಯೋಗಿ ಬಾಬು ಅಂತ ಅಂತಾರೆ. ಅದನ್ನ ನಾವೇ ಎಷ್ಟೋ ಜನ ಮಾತಾಡಿದ್ದೀವಿ. ಸೊ ಕನ್ನಡದ ಯೋಗಿ ಬಾಬು ಕೂಡ ತಮಿಳಿನ ಯೋಗಿ ಬಾಬು ಥರನೇ ಮಿಂಚ್ಲಿ ಅನ್ನೋದು ನಮ್ಮ ಆಸೆ.
ಎಸ್,
ಯಾಕಂದ್ರೆ ಅವರು ಕೂಡ ಈ ಇಂಡಿಪೆಂಡೆಂಟಾಗಿ ಲೀಡ್ ಕ್ಯಾರೆಕ್ಟರ್ ಮಾಡೋದುಂಟು.
ಹೌದು ಹೌದು,
ಈಗ ಅದೇ ರೀತಿಯಾಗಿ ನೀವು ಕೂಡ Arasayyana Prema Prasanga ಮೂಲಕ ಎಂಟ್ರಿ ಆದ್ರಿ.
ಎಸ್,
That is ಹೀರೋನಕ್ಕಿಂತ ಹೆಚ್ಚಾಗಿ ಅದು ಲೀಡ್ ಪಾತ್ರ ಅಂತ ನೀವು ಹೇಳ್ತಾ ಇದ್ರಿ, ಅದ್ರ ಬಗ್ಗೆ.
ಪಾತ್ರ ಎಸ್ ಸರ್. ಈ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ. ಬಿಫೋರ್ ಅದಕ್ಕೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಸರ್.
ಹಾ.
ಏನು ಅಂದ್ರೆ, ನಾನು ಲೀಡ್ ಮಾಡಿರ್ಬೋದು ಸರ್, ನಾನು ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೆ ಪಾತ್ರಗಳು, ಇವಾಗ ಮಾಡಿದ್ದು ಪಾತ್ರನೇ.
ಹ್ಮ್. Okay.
But I am always supporting artist ಅಷ್ಟೇನೆ ಸರ್. ಈಗ ಇಷ್ಟು ದಿನ ಒಂದು ಡ್ಯೂರೇಷನ್ 40 ನಿಮಿಷ 50 ನಿಮಿಷ ಇರೋದು, ಇವತ್ತು 2 ಗಂಟೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಪಾತ್ರ ಅಷ್ಟೇನೆ. I am not a hero sir.
ಹ್ಮ್.
ಇವಾಗ ಹೇಳ್ಬಿಟ್ಟಿದ್ದೀನಿ, ಸ್ಪಷ್ಟಪಡಿಸ್ತಾ ಇದ್ದೀನಿ.
ಸ್ಪಷ್ಟಪಡಿಸ್ತಾ ಇದೀರಿ.
ನಾನು
ಒಂದಿಷ್ಟು ಜನ ಇವ್ರು ಹೇಳ್ತಾ ಇದಾರೆ, ನಾನು ಹೀರೋ ಅಲ್ಲ, ಓನ್ಲಿ ಆರ್ಟಿಸ್ಟ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಯಾಕಂದ್ರೆ ನಾಳೆ ಮತ್ತೆ ಅವ್ರು ಬ್ಯುಸಿ, ಅವ್ರು ಹೀರೋ ಆಗ್ಬಿಟ್ರು ಅಂತ ಯಾರು ಮಿಸ್ ಮಾಡ್ಕೊಬೇಡ್ರಿ. ನಾಳೆ ಯಾವುದೇ ಸಿನಿಮಾ ಪಾತ್ರ ಇದ್ರು ಬರ್ತಾರೆ.
ಒಂದು ದಿನ ಇದ್ರು ಬರ್ತೀನಿ, 2 ದಿನ ಕರೆದ್ರು ಬರ್ತೀನಿ, ಒಂದ್ ದಿನ ಕರೆದ್ರು ಬರ್ತೀನಿ, ನೀವು 50 ದಿನ ಕರೆದ್ರು ಬರ್ತೀನಿ.
ಅದು
ನಾನು ಆಲ್ವೇಸ್ ಸಪೋರ್ಟಿಂಗ್ ಆರ್ಟಿಸ್ಟ್. ನಾನು ಎಲ್ರಿಗೂ ಕೈ ಈಸಿ ಸಿಗಬೇಕು ಅಂತ ನಟ ನಾನು.
ಹ್ಮ್. ಹೌದಾ, ಹೌದು,
ಜೊತೆಗೆ ಇದೊಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ ಹೊರತು I am not a hero.
ಕಾಣಿಸ್ಕೊಂಡು. hmm
Arasayyana Prema Prasanga director ಬಂದು ನನ್ನ ಕ್ಲಾಸ್ಮೇಟ್ ಸರ್ ಆ್ಯಕ್ಚುಲಿ.
ಹ್ಮ್.
ಸರ್, ನಾವು ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಾವೆಲ್ಲ ಸೇರಿ ಒಂದು ಸಿನಿಮಾ ಮಾಡೋಣ, ಕಂಟೆಂಟ್ ವಿಷಯ ಇಟ್ಕೊಂಡು ಸಿನಿಮಾ ಮಾಡೋಣ ಅಂತ ಬಂದಾಗ ಕತೆ ಎಲ್ಲ ಆಯಿತು, ಎಲ್ಲ ಮಾಡ್ಕೊಂಡ್ವಿ ಸರ್. ಲೀಡ್ ಯಾರು ಮಾಡ್ಬೋದು ಅನ್ನೋ ಒಂದು ಚರ್ಚಾ ಒಳಗೆ ಬಂದಾಗ ಮೊದಲು ಬೇರೆದವ್ರು ಇದ್ರು ಸರ್. ನಾವೇ ಮಾತಾಡ್ತಾ ಮಾತಾಡ್ತಾ, ಮಚ್ಚ ನೀನೇ ಮಾಡ್ಬಿಡು, ನಮ್ಮ ತಂಡ ಹೆಂಗೋ ಇದೆ, ನೀನು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಹ್ಯೂಮರಸ್ ಆಗಿರುತ್ತೆ, ಪಾತ್ರನೂ ನೀನು ಚೆನ್ನಾಗಿ ಒಗ್ಗುತ್ತೆ ಅಂದಮೇಲೆ ಸರಿ ಬಿಡಿ, ನೀವೆಲ್ಲ ಇಷ್ಟು ಹೇಳ್ತಾ ಇದ್ದೀರಾ ಅಂದಮೇಲೆ ನಾನು ಮಾಡಕ್ಕೆ ರೆಡಿ. ಅದೆಲ್ಲ ಡಿಸೈಡ್ ಆಯಿತು ಸರ್.
Coming the point, heroine ಹುಡುಕ್ಬೇಕು ಸರ್,
S, <laughs> ಇದು ಇಂಪಾರ್ಟೆಂಟ್.
ಇದು ಇಂಪಾರ್ಟೆಂಟ್.
ಹ್ಮ್
ನಾನು ಲೀಡ್ ಮಾಡೋದಂತ ಎಲ್ಲ ಆದಮೇಲೆ ಹೀರೋಯಿನ್ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಒಂದು ಹೇಳಿದೆ, ಅಮ್ಮ ಫಸ್ಟು ಚೈತ್ರ ಆಚಾರ್ಯ ಅವ್ರು ಅಂದ್ಕೊಂಡ್ವಿ, ಮತ್ತೊಬ್ರು ಅಂದ್ಕೊಂಡ್ವಿ, ಎಲ್ಲ ಆಯಿತು.
ಹ್ಮ್
ಕೊನೆಗೆ ಮಚ್ಚ ನಾನು ಲಾಸ್ಟು ಒಂದು ಸಿನಿಮಾ ಮಾಡಿದ್ದೆ, ಅಲ್ಲೊಬ್ರು ಆರ್ಟಿಸ್ಟ್ ಇದ್ದರು Rashmitha ಅಂತ, ಅವ್ರಿಗೊಂದ್ಸಾರಿ ಕೇಳೋಣ ಏನಂತವ್ರು ನೋಡೋಣ ಅಂತ ನಾವು ಅವ್ರಿಗೆ ಕಾಲ್ ಮಾಡಿ ಭೇಟಿ ಆದ್ವಿ. ಒಂದು ಕಾಫಿ ಡೇಗೆ ಹಿಂಗೆ ಹೋದ್ವಿ.
ಹ್ಮ್
ಡೈರೆಕ್ಟ್ರು ಕಂಪ್ಲೀಟ್ ಕತೆ ಎಲ್ಲ ಹೇಳಿದ್ರು.
ಹೇಳಿದ್ರು.
ಹೇಳಿದ್ಮೇಲೆ ಅವ್ರ ಕತೆ ತುಂಬ ಇಷ್ಟ ಆಯಿತು.
ಇಷ್ಟ ಆಯಿತು. ಹ್ಮ್
ಸೂಪರ್ ದೀಪು ಅವರೇ, ಚೆನ್ನಾಗಿದೆ ಕತೆ, ನಾನು ಮಾಡೋಣ ಹಂಗೆ ಹಿಂಗೆ ಅಂತಂದರು.
ಹ್ಮ್ ಹ್ಮ್ ಹ್ಮ್
ದೀಪು ಹೀರೋ ಯಾರು?
ಹ್ಮ್
ಪಕ್ಕದಲ್ಲಿ ನಾವು ಕೂತಿದ್ನಲ್ಲ, ಪಟ್ಟಂತ ಹಿಂಗೆ ತಿರುಗ್ಬಿಟ್ಟೆ, ನೀನೇ ಹೇಳಪ್ಪ, ನಾನು ಹೇಳ.
ಹ್ಮ್ <laughs>
ಮೇಡಮ್ ಮಹಾಂತೇಶ್ವರ ಹೀರೋ ಅವರು.
ಹ್ಮ್
ಹೌದಾ, okay Deepu, okay okay okay, ಸರಿ ಆಯಿತು, ನಂಗೊಂದು 2 days time ಕೊಡಿ, ನಾನು ಹೇಳ್ತೀನಿ ಹಂಗೆ ಅಂದ್ರೆ.
ಹ್ಮ್ ಹ್ಮ್ ಟೈಮ್ ಕೊಡಿ.
ಮತ್ತು ಕಾಫಿ ಕುಡಿತಾ ಡೈರೆಕ್ಟ್ರು ಇನ್ನೂ ಮಾತಾಡ್ತಾ ಮಾತಾಡ್ತಾ ಕ್ಯಾರೆಕ್ಟರೈಸೇಷನಲ್ಲಿ ಇನ್ನೂ ಡೀಪಾಗಿ ಹೋಗಿ ಹೇಳಿದ್ರು.
ಡೀಪಾಗಿ ಹೋದರು.
ಕಾಫಿ ಮುಗಿಯೋಷ್ಟರಲ್ಲಿ ದೀಪು ಈ ಪಾತ್ರನ ಮಾಡ್ತೀನಿ ಅಂತ ಒಪ್ಕೊಂಡ್ರು ಸರ್.
ಸೂಪರ್.
ಒಪ್ಕೊಂಡಾದ್ಮೇಲೆ ಸೆಟ್ಟಿಗೆ ಹೋಗ್ತೀವಿ. ನಮಗೆ ಬರೀ ಕಾಮಿಡಿ ಮಾಡಿ ಮಾಡಿ ಪಾತ್ರಗಳು ಮಾಡಿ ಅಭ್ಯಾಸ, ಈ ಥರದ್ದು ಗೊತ್ತಿಲ್ಲ, ರೊಮ್ಯಾನ್ಸು ಗಿಮ್ಯಾನ್ಸು ಅದ್ರದ್ದೆಲ್ಲ ಐಡಿಯಾನೇ ಇಲ್ಲ ಸರ್.
ರೊಮ್ಯಾನ್ಸ್ ಮಾಡಿ, ರೊಮ್ಯಾನ್ಸ್ ಮಾಡೋದು ಗೊತ್ತಿಲ್ಲ.
ಅದಕ್ಕೆ ಪ್ರತಿ ಸಾರಿ ಡೈರೆಕ್ಟರ್ ಆಗಿರ್ಬೋದು, ಈಗ ಎಕ್ಸಾಂಪಲ್ ಹುಡುಗಿ ಅಂದರೆ ಹಿಂಗೆ ಹಿಡ್ಕೊಳ್ಳೋ ಇದೆಲ್ಲ ಬರುತ್ತಲ್ಲ, ನನಗೆ ಕೈಯೆಲ್ಲ ನಡ್ಗೋದು,
ಹೀರೋ ಕೈ ಹಿಡ್ಕೊಂಡು ರೂಢಿ ನಿಮಗೆ.
ಹೀರೋಯಿನ್ ಕೈ ಹಿಡ್ಕೊಂಡು ರೂಢಿ ಇಲ್ಲ
ಇಲ್ಲ.
ಆಯ್ತಾ, ಕೈ ಹಿಡ್ಕೋಬೇಕು, ಹಿಂಗೆ ಇದು ಮಾಡಬೇಕು ಅಂತ ಡೈರೆಕ್ಟರ್ ಬರೋರು, ಹೀರೋಯಿನ್ ಹೇಳೋರು, ಮತ್ತೇಶ್ ಹಿಡ್ಕೊಳ್ಳಿ ಮತ್ತೇಶ್ ಏನಾಗಲ್ಲ ಅಂತ ಅವರೇ ಧೈರ್ಯವಾಗಿ ಹೇಳ್ತಾರೆ.
ಹಿಡ್ಕೊಳ್ಳಿ, ಆಗಲ್ಲ,
ನನ್ನ ಕೈ ಗಡ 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 ಅಂತ ನಡ್ಕೋದು.
ನಡ್ಗೋದು. ಹಾಂ.
ಸೊ ಹೋಲ್ ಪ್ರೋಸೆಸ್ಸಲ್ಲಿ ಒಂದಿಷ್ಟು ಮುಜುಗರ ಅನ್ನೋದನ್ನು ಬಿಟ್ಟರೆ ಅರಸೈನ ಪಾತ್ರನೇ ಸರ್, ಅವನು ಒಂದು ಸತ್ತು ಮನೆಗಳಲ್ಲಿ ಭಜನೆ ಮಾಡೋ ಪಾತ್ರ ಅದು.
ಹ್ಮ್ ಹ್ಮ್ ಹ್ಮ್
ಈ ಸತ್ತು ಮನೆಗಳಲ್ಲಿ ಹೋಗಿ ರಾತ್ರಿ ಕೂತು ಭಜನೆ ಮಾಡೋನು. ಆ ಊರಲ್ಲಿ ಒಂದು ಚಿಕ್ಕ ಶಿವನ ದೇವಸ್ಥಾನ ಇದೆ, ಅಲ್ಲಿ ಅರ್ಚಕ ಕೂಡ. ಆ ಪಾತ್ರ ತುಂಬಾ ಒಂದು ಇನ್ನೋಸೆಂಟ್ ಪಾತ್ರ ಸರ್, ಅವನಿಗೇನು ಗೊತ್ತಿಲ್ಲ, ಅವನಾಯ್ತು ಅವ್ನ ಬದುಕಾಯ್ತು.
ಹ್ಮ್ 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 ಹ್ಮ್
ಬಟ್ ಆ ಬದುಕಿನ ಸುತ್ತ ಒಂದಿಷ್ಟು ನೋವುಗಳಿದೆ, ಒಂದಿಷ್ಟು ನಲಿವುಗಳಿದೆ, ಒಂದಿಷ್ಟು ಆಶ್ಚರ್ಯಗಳಿದೆ.
ಹ್ಮ್ ಹ್ಮ್.
ಸೊ ಇದನ್ನ ಪ್ರತಿಯೊಂದನ್ನು ಪ್ರಸಂಗಗಳ ಮುಖಾಂತರ ಹೇಳಕೊಟ್ಟಿರೋದೇ Arasayyana Prema Prasanga ಸರ್.
ಸೊ ಇದು ನಿಮ್ಮ ಲೈಫಿಗೆ ಏನಾದರೂ ಹತ್ರ ಅನ್ಸುತ್ತಾ ಹೇಗೆ ಕತೆ, ಅಥವಾ ಅದರ ಆಚೆ ಈ ಥರದ ಪಾತ್ರಗಳಿದಾವ?
ಇಲ್ಲ, ನನ್ನ ಬದುಕಲ್ಲಿ ನಡೆದಿರೋ ಒಂದಿಷ್ಟು ಸಿಚುವೇಶನ್ಸ್ ಅದರಲ್ಲಿದೆ, ಮ್ಯಾಚ್ ಆಗುತ್ತೆ.
ಉದಾಹರಣೆ ಮ್ಯಾಚ್ ಆಗ್ತದೆ. ಓಕೆ.
ಆದ್ರೆ ಮ್ಯಾಚ್ ಆಗುತ್ತೆ ಅನ್ನೋ ಸೆನ್ಸ್ ಎಲ್ಲರೂ ಬದುಕಲ್ಲೂ ಟಚ್ ಆಗುತ್ತೆ.
ಹಾಂ, ಅದೇ ಅದೇ. ಹಾಂ.
ಒಂದು ಚೈಲ್ಡ್ಹುಡ್ ಲೈಫ್ ಇರ್ಬೋದು, ಒಂದಿಷ್ಟು ಬೇರೆ ಸಮಾಜದ ಮಧ್ಯೆ ಬದುಕೋ ಬದುಕಾಗಿರ್ಬೋದು, ಒಂದಿಷ್ಟು ಮನೆ ಇನ್ಸಿಡೆಂಟ್ ಆಗಿರ್ಬೋದು, ಎಷ್ಟೋ ಜನದ ಬದುಕಲ್ಲಿ ನಡೆದಿರೋ ಸನ್ನಿವೇಶಗಳಾಗಿರ್ತವೆ ಸರ್.
ಹ್ಞೂ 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 ಹ್ಞೂ. ಕರೆಕ್ಟ್. ನಿಜ ನಿಜ, ಹೌದು ಸರ್. ಯೂಶಲಿ ಒಬ್ಬ ನಟನಿಗೆ ಒಂದು ಆತ್ಮತೃಪ್ತಿ ಅನ್ನೋದು ಇರೋದಿಲ್ಲ. ಸೊ ಒಂದು ಡ್ರೀಮ್ ರೋಲ್ ಮಾಡಲೇಬೇಕು ಅನ್ನೋ ಥರದ್ದು ಇರುತ್ತೆ. ಸೊ ಮಹಾಂತೇಶ್ ಒಂದು 40 ಸಿನಿಮಾ ಮಾಡಿದ್ದಾರೆ, ಇದುವರೆಗೂ ಆ ಥರದ ಒಂದು ಡ್ರೀಮ್ ರೋಲ್ ಅನ್ನೋದೇನೋ ಸಿಗ್ತಾ ಅಥವಾ ಇದೆಯಾ?
ಇಲ್ಲ ಸರ್, ನನಗೆ ಆ ಥರದ್ದು ಡ್ರೀಮ್ ರೋಲ್ ಅನ್ನೋದೇನಿಲ್ಲ ಸರ್.
ಹ್ಮ್.
ನನಗೇನು ಅಂದರೆ ಚಾಲೆಂಜಿಂಗ್ ರೋಲ್ ಮಾಡಬೇಕು.
ಹ್ಮ್. ಹ್ಮ್.
ಲೈಕ್ ಈಗ ನಾನು ಎಲ್ಲರೂ ನನ್ನ ಕಾಮಿಡಿಯನ್ನಾಗಿ ನೋಡಿದ್ದಾರೆ, ನಾನೊಂದು ಸೈಕೋ ಪಾತ್ರ ಮಾಡಿದ್ರೆ ಹೆಂಗಿರುತ್ತೆ?
ಹ್ಮ್. ಹ್ಮ್.
So I am waiting challenging role.
ಹ್ಮ್ ಹ್ಮ್.
ಆ ಥರದ್ದಾದರೆ ನಾನು ಇನ್ನೂ ಈ ಕಾಮಿಡಿ ಏನು ಮಾಡ್ತೀನೋ ಅದು ಮೀರಿ ಆ ಥರದ್ದು ರೋಲ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನನ್ನು ನಾನು ಅಷ್ಟು ಎಫರ್ಟಿಗೆ ಒಳಗೆ ದೂಡಿಸ್ಕೊತೀನಿ.
ಹ್ಮ್ ಹ್ಮ್.
ಯಾಕಂದ್ರೆ ನಾನು ಪ್ರತಿ ಪಾತ್ರ ಮಾಡಬೇಕಾದಾಗ ಒಂದು ಡೈರೆಕ್ಟ್ರ್ ಪಾಯಿಂಟ್ ಆಫ್ ವ್ಯೂ ಏನಿರುತ್ತೆ ಅನ್ನೋದನ್ನು ಯೋಚನೆ ಮಾಡಿ ನಾನು ಕ್ಯಾರೆಕ್ಟರ್ನ ಡಿಸೈನ್ ಮಾಡ್ಕೊಳ್ತೀನಿ ಸರ್. ಆ ಒಂದು ಚೌಕಟ್ಟಲ್ಲಿದ್ದು ಏನು ಇಂಪ್ರೂವೈಸ್ ಮಾಡ್ಬೋದು, ಏನು ಬಾಡಿ ಲ್ಯಾಂಗ್ವೇಜ್ ತೊಗೋಬೋದು, ಇಂಟೋನೇಷನ್ ಹೆಂಗೆ ತೊಗೋಬೋದು, ಇದನ್ನೆಲ್ಲ ರೆಡಿಯಾಗಿ ನಾನು ಸ್ಪಾಟಿಗೆ ಹೋಗ್ತಾ ಇರ್ತೀನಿ.
ಹ್ಮ್.
ಬಟ್ ಆ ಥರದ ಚಾಲೆಂಜಿಂಗ್ ರೋಲ್ಗಳು ಮಾಡ್ಬೇಕಂತ ಭಾಳ ಆಸೆ ಇದೆ ಸರ್.
ಈಗ ಪರಭಾಷೆ ಕಡೆಯಿಂದ ಏನಾದರೂ ಆಫರ್ ಬಂದರೆ ಹೇಗೆ?
ಡೆಫಿನೆಟ್ಲಿ ಸರ್, ನಾನು ಹೋಗ್ತೀನಿ ಸರ್, ಇಲ್ಲ ಅಂತಲ್ಲ. ಈಗ ನಾನು ಯಾವತ್ತಿದ್ರೂ ಕನ್ನಡ ನಾಡಿನ ಮಗನೇ, ಈ ಮಣ್ಣಿನ ಮಗನೇ. ಆ ಭಾಷೆ ಇಲ್ಲಿ, ಬದುಕಿಲ್ಲಿ, ಜೀವನ ಇಲ್ಲಿ, ಹುಟ್ಟಿಲ್ಲಿ, ಸಾವಿಲ್ಲಿ.
ಕಲೆಗೆ ಭಾಷೆ ಇಲ್ಲ. ಹ್ಮ್. ಹ್ಮ್.
ಬಟ್ ನಮ್ಮ ತನನ ಬೇರೆ ಕಡೆ ಹೋಗಿ ತೋರ್ಸ್ ಬರ್ತೀನಿ ಸರ್, ಅದು ಮಾತ್ರ ನಿಜ.
ತೋರಿಸ್ಬೋದು. ಎಸ್, ಅದು ಬೇಕು. ಹೌದು ಹೌದು.
ಈಗ ಕನ್ನಡ ನಟ ಅಲ್ಲಿ ತನಕ ಹೋಗಿ ಬಂದಿದ್ದಾನನ್ನೋ ಒಂದು ತೃಪ್ತಿ ಇರುತ್ತೆ.
ಹ್ಮ್. ಹ್ಮ್.
ಬಟ್ ನಾನು ಆಲ್ವೇಸ್ ಕನ್ನಡಕ್ಕೆ ಮೊದಲ ಆದ್ಯತೆ ಸರ್.
ಓಕೆ, ಎಲ್ಲ ಸರಿ. ಈಗ ನಿಮಗೆ ಅನಿಸ್ತಾ ಕನ್ನಡ ಚಿತ್ರರಂಗದಲ್ಲಿ ನಾನೊಬ್ಬ ಗಟ್ಟಿಯಾಗಿ ನಿಂತೆ ಅನಿಸ್ತಾ?
ಇನ್ನೂ ಇಲ್ಲ ಸರ್.
ಹ್ಮ್.
ನಾ ಇನ್ನೂ ಈಗ ಅಂಬೆಗಾಲಿಟ್ಟಿದ್ದೀನಿ.
ಹ್ಮ್.
ನನ್ಗೆ ಅದೇ ಸರ್, ಈ ನೆಲ್ಸೋದು ಸ್ಟ್ರಾಂಗ್ ಆಗೋದು ನನ್ಗೆ ಗೊತ್ತಿಲ್ಲ ಸರ್. ಅದು ಯಾವ ಆಧಾರದ ಮೇಲೆ ಜಡ್ಜ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ.
ಹ್ಮ್.
ಬಟ್ ಕೆಲಸ ಅಂತೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್.
ನೀವು ಹೇಳ್ದಂಗೆ ಅದು ಗೊತ್ತಿಲ್ಲ ನನಗೆ, ಯಾಕಂದ್ರೆ ನನ್ನ ಬೆನ್ನು ನನ್ಗೆ ಕಾಣಲ್ಲ, ನಾನು ಇಲ್ಲಿ ಯಾವ ಸ್ಟೇಜಲ್ಲಿ ಇದ್ದೀನಿ ಅನ್ನೋದು ನನಗೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಬಟ್ ಕೆಲಸ ಅಂತೂ ಅದ್ಭುತವಾಗಿ ಮಾಡ್ತಾ ಇದ್ದೀನಿ, ಅವಕಾಶಗಳು ಚೆನ್ನಾಗಿದೆ, ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎದುರುಗಡೆ ನೋಡಿದವ್ರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ ಸರ್, ಬಟ್ ಚೆನ್ನಾಗಂತೂ ಇದ್ದೀನಿ ಸರ್.
ನೀವು ಆಗಲೇ ಹೇಳ್ತಾ ಇದ್ರಿ, ನನ್ನ ಕೂದಲು ನನಗೆ ಬದುಕು ಕಟ್ಕೊಡ್ತಾ ಇದೆ, ನನ್ನ ಶೇಪ್ ನನ್ನ ಬದುಕು ಕಟ್ಕೊಡ್ತಾ ಇದೆ, ನನ್ನ ಬಣ್ಣನೇ ಇವತ್ತು ದಾರಿ ಹುಡುಕೊಡ್ತು. ಒಂದು ಯಾವುದೋ ಒಬ್ಬ ಡೈರೆಕ್ಟರ್ ಬಂದು ಇದೊಂದು ಒಳ್ಳೆ ರೋಲ್ ರೀ ಮಹಾಂತೇಶ್, ಈ ಕ್ಯಾರೆಕ್ಟ್ರಿಗೆ ಕೂದಲೆಲ್ಲ ತೆಗಿಬೇಕ್ರಿ ಅಂತಾರೆ.
ನನಗೆ ಏನಂದ್ರೆ ಸರ್, ಈಗ ಅಕ್ಕಪಕ್ಕ ಬೇರೆ ಸಿನಿಮಾ ಕಮಿಟ್ಮೆಂಟ್ ಇರುತ್ತೆ ಅನ್ಕೊಳ್ಳಿ.
ಓಕೆ,
ಇವಾಗ ಈ ಹೇರ್ ಸ್ಟೈಲ್ಗೆ ಒಂದು 4-5 ಸಿನಿಮಾ ಕಮಿಟ್ಮೆಂಟ್ ಕಂಟಿನ್ಯೂಟಿ.
ಸಿನಿಮಾ ಇರ್ತವೆ, ಕಂಟಿನ್ಯೂಟಿ. ಹ್ಞೂ,
ಸೊ ಅದು ಇದ್ದಾಗ ದೇವರಾಣೆ ಆಗಲ್ಲ ಸರ್, ಕಷ್ಟ ಆಗುತ್ತೆ.
ಕಷ್ಟ ಕಷ್ಟ ಆಗ್ತದೆ. ಹ್ಞೂ
ಎಲ್ಲ ಕಮಿಟ್ಮೆಂಟು ಮುಗಿಸ್ಕೊಟ್ಟಿದ್ದೀನಿ.
ಹ್ಞೂ
ನನಗೆ ಅವ್ರು ಹೇಳಿರೋ ಪಾತ್ರ ಎಕ್ಸ್ಟ್ರಾಡಿನರಿ ಆಗಿ ಕನೆಕ್ಟ್ ಆಯಿತು ಅಂದರೆ, ಈ ಪಾತ್ರ ನಾನು ಮಾಡಲೇಬೇಕು ಅಂತ ನನ್ನ ಮನಸ್ಸಿಗೆ ಅನ್ಸಿದ್ರೆ ಆನ್ the spot ತೆಗಿತೀನಿ ಸರ್, ಅಷ್ಟೇ.
ಹ್ಞೂ. ಕಲಾವಿದ ಅಷ್ಟೇ ಮಾಡಲೇಬೇಕು ಅಷ್ಟೇ ಅಷ್ಟೇ.
ಇನ್ನೊಂದು ವರ್ಷ ಬಿಟ್ಟರೆ ಮತ್ತೆ ಕೂದಲು ಬರುತ್ತೆ, ಅದೇನಿಲ್ಲ.
ಹ್ಞೂ
ಆ ಪಾತ್ರ ನನಗೆ ಅಷ್ಟು ಕಾಡಬೇಕು, ಅಷ್ಟು ಇಷ್ಟ ಆಗಬೇಕು.
ಹ್ಞೂ ಹ್ಞೂ
ನನ್ಗೆ ಹಿಂದೆ ಯಾವುದೇ ಕಮಿಟ್ಮೆಂಟ್ ಇರಬಾರ್ದು, ಎಲ್ಲನೂ ಶೂಟಿಂಗ್ ಮುಗಿಸ್ಕೊಟ್ಟಿರ್ಬೇಕು.
ಹ್ಞೂ.
ಹಂಗಾಗಿದ್ರೆ ಆನ್ the spot ತೆಗಿತೀನಿ ಸರ್.
ಅದಕ್ಕಾಗೇನೆ ಡೆಡಿಕೇಶನ್ ಕೊಡ್ಬೋದು.
ಹೌದೌದು, ಯಾಕಂದ್ರೆ ಇಲ್ಲಿಯ ಪಾತ್ರ ಹಿಂಗ್ ಸಿಕ್ಕಾಗ ಹಿಂದ್ಗಡೆದವ್ರಿಗೆ ಬಿಟ್ಕೊಡಕ್ಕಾಗಲ್ಲ, ಯಾಕಂದ್ರೆ ಎಲ್ಲರದ್ದು ಸಿನಿಮಾನೇ ಅಲ್ವಾ ಸರ್?
ಕರೆಕ್ಟ್.
ಸೊ ಫಸ್ಟ್ ನಾನು ಬಿಲೀಫ್ ಮಾಡೋದೇ ಏನಂತಾರೆ, ಕಮಿಟ್ಮೆಂಟ್.
ಹೌದು.
First commitment most importance.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.